ಅಂಗೈಗಿಂತಲೂ ಅಗಲ, ಕೊಂಚ ಅಳುಕು ಹುಟ್ಟಿಸುವ ಬಣ್ಣದ ವಿನ್ಯಾಸ. ಅರೆ, ಇದೇನು ಎರಡು ತಲೆಯ ಹಾವು ಎಂದು ಅನಿಸುವಷ್ಟು ಚಕಿತಗೊಳಿಸುವ ಭಾರತದಲ್ಲೇ ಅತ್ಯಂತ ದೊಡ್ಡದು ಎಂದು ಹೇಳಲಾದ ಪ್ರಭೇದದ ಬಹಳ ಅಪರೂಪದ ಪತಂಗ.
ಹೌದು, ಸಕಲೇಶಪುರ ಪಟ್ಟಣದ ಆಜಾದ್ ರಸ್ತೆಯಲ್ಲಿರುವ ಬದ್ರಿಯಾ ಜುಮ್ ಮಸ್ಜಿದ್ ಆವರಣದಲ್ಲಿ ಈ ಅಪರೂಪದ ಪತಂಗ ಪತ್ತೆಯಾಗಿದೆ. ಇದು ಪತನದ ಅಂಚಿನಲ್ಲಿರುವ ಪ್ರಭೇದಕ್ಕೆ ಸೇರಿದ ಅಟ್ಲಾಸ್ ಪತಂಗ ಎಂದು ತಜ್ಞರು ಹೇಳಿದ್ದಾರೆ. ಅಟ್ಲಾಸ್ ಪತಂಗ 10ರಿಂದ 15 ದಿನ ಬದುಕುವ ಅಲ್ಪಾವಧಿಯ ಕೀಟ. ಪಶ್ಚಿಮ ಘಟ್ಟದಂತಹ ಮಳೆ ಕಾಡುಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ಪ್ರಪಂಚದ ಅತಿದೊಡ್ಡ ಗಾತ್ರದ ಕೀಟಗಳ ಜಾತಿಗೆ ಸೇರಿದ್ದು, ರೆಕ್ಕೆಗಳಿಗೆ ಹೋಲಿಸಿದರೆ ಇದರ ದೇಹವು ಚಿಕ್ಕದಾಗಿರುತ್ತದೆ. ಎರಡು ಭಾಗದ ರೆಕ್ಕೆಯ ಮೇಲ್ಭಾಗದಲ್ಲಿ ನಿಜ ಹಾವಿಗೂ ಸೆಡ್ಡು ಒಡೆಯುವ ರೀತಿಯಲ್ಲಿ ಹಾವಿನ ತಲೆ, ಕಣ್ಣು, ಬಾಯಿಯ ರೆಕ್ಕೆಗಳಿವೆ. ಸಾಮಾನ್ಯವಾಗಿ ಪಶ್ಚಿಮ ಘಟ್ಟಗಳಲ್ಲಿ ಅಪರೂಪಕ್ಕೊಮ್ಮೆ ಕಾಣಸಿಗುವ ಪತಂಗಗಳು ನಿಶಾಚರಿಯಾಗಿದ್ದು, ರಾತ್ರಿ ವೇಳೆ ಹೆಚ್ಚು ಹಾರಾಡ್ತವೆ. ಆಕರ್ಷಿಸಲ್ಪಡುವ ಪತಂಗಗಳಿಗೆ ವಿರೋಧಿಗಳು ಹೆಚ್ಚು. ಹಾಗಾಗಿ ರೆಕ್ಕೆಗಳ ಸುಳಿಗಳು ನಾಗರ ಹಾವಿನ ತಲೆಯಂತಿದ್ದು, ಪ್ರಾಣಿ ಅಥವಾ ಪಕ್ಷಿ ಬೇಟೆಯಾಡಲು ಬಂದಾಗ ರೆಕ್ಕೆಗಳನ್ನು ಮೇಲಕ್ಕೆತ್ತಿ ಹಾವು ಅಥವಾ ಜಂತುಗಳ ರೀತಿಯಲ್ಲಿ ಕಾಣುವಂತೆ ಮಾಡಿ ಶತ್ರುಗಳಿಂದ ತಪ್ಪಿಸಿಕೊಳ್ತವೆ. ಮರಿಹುಳುಗಳು ಹಕ್ಕಿಗಳಿಗೆ ಆಹಾರವಾದರೆ ಪ್ರೌಢ ಪತಂಗಗಳನ್ನು ಬಾವಲಿ, ಗೂಬೆ, ಹಲ್ಲಿ, ಬೆಕ್ಕು, ಕರಡಿ ಭಕ್ಷಿಸುತ್ತವೆ ಎನ್ನಲಾಗಿದೆ. ಸಾಮಾನ್ಯವಾಗಿ ಅರಣ್ಯದಲ್ಲಿ ಪ್ರತ್ಯಕ್ಷವಾಗುವ ವಿಶೇಷ ಪ್ರಭೇದದ ಈ ಚಿಟ್ಟೆ ಜನನಿಬಿಡ ಪ್ರದೇಶದಲ್ಲಿ ಕಾಣಿಸಿಕೊಂಡಿದೆ. ಪಶ್ಚಿಮ ಘಟ್ಟದಲ್ಲಿ ಕಂಡುಬರುವ ಚಿಟ್ಟೆಗಿಂತ ಗಾತ್ರದಲ್ಲಿ ದೊಡ್ಡದಾದ ಅಪರೂಪದ ಪತಂಗ ಇದಾಗಿದೆ. ದಟ್ಟ ಅರಣ್ಯದಲ್ಲೇ ವಾಸವಿರುವ ಇದು ನೋಡಲು ಅತ್ಯಾಕರ್ಷಕವಾಗಿರುತ್ತೆ. ಆವರಣದಲ್ಲಿ ಕ್ಯಾಮೆರಾ ಕಣ್ಣಿಗೆ ಬಿದ್ದಿದ್ದು ಎಲ್ಲರನ್ನ ಅಚ್ಚರಿಗೊಳಿಸಿದೆ. ಇನ್ನು ಈ ಬಗ್ಗೆ ಪರಿಸರ ಪ್ರೇಮಿ ಬಿಎಸ್ ದೇಸಾಯಿ ಅವರು ಮಾತನಾಡಿ, ಪಶ್ಚಿಮ ಘಟ್ಟದಲ್ಲಿ ಅಟ್ಲಾಸ್ ಪತಂಗಗಳು ಇವೆಯಾದರೂ ಕೂಡ ಅರಣ್ಯ ಬಿಟ್ಟು ಜನವಸತಿ ಪ್ರದೇಶಕ್ಕೆ ಬರುವುದು ಅಪರೂಪ. ಇನ್ನು ಅನೇಕ ಬಗೆಯ ಕೀಟ ಪ್ರಭೇದವನ್ನು ನಾವು ಕಾಣಬಹುದು. ಇಂತಹ ಸೂಕ್ಷ್ಮ ಪ್ರಭೇದದ ಕೀಟಗಳು ಅವಸಾನ ಹೊಂದಿವೆ ಎನ್ನಲಾಗುತ್ತಿದೆಯಾದರೂ ಅವು ಆಗಾಗ ಪ್ರತ್ಯಕ್ಷವಾಗುವ ಮೂಲಕ ತಮ್ಮ ಅಸ್ತಿತ್ವವನ್ನು ಸಾಬೀತುಪಡಿಸುತ್ತವೆ ಎಂದರು. Aleel Akbar, VVC news, Sakleshpur.